ಸ್ನೇಹಿತರೆ, ಶುದ್ಧ ಮನಸ್ಕರಾಗಿ ಮಾಡುವ ಪುಟ್ಟ ಕೆಲಸಗಳು ಸತ್ಫಲವನ್ನೇ ನೀಡುವವು. ಯಾವುದೇ ಕಾರ್ಯಸಾಧನೆಗೆ ಕೇವಲ ಸಂಕಲ್ಪ ಸಾಲದು, ಅದರೊಡನೆ ಅದಮ್ಯ ಉತ್ಸಾಹವೂ ಅತ್ಯಗತ್ಯ. ನಮ್ಮ ಮನಸ್ಸು, ಹೃದಯ ಮತ್ತು ಬುದ್ಧಿಶಕ್ತಿಯನ್ನು ಬಳಸಿ ಪರೋಪಕಾರಕ್ಕಾಗಿ ಮಾಡುವ ಪ್ರಯತ್ನಗಳು ಎಂದೆಂದಿಗೂ ವ್ಯರ್ಥವಲ್ಲ. ಉಪಕಾರಕ್ಕೆ ಪ್ರತಿಯುಪಕಾರವನ್ನು ಬಯಸದೇ ಇದ್ದಾಗ ಕಾರ್ಯದಿಂದ ಸಾರ್ಥಕತೆ ಸಿಗುತ್ತೆ. ಬನ್ನಿ, ramayana ದಲ್ಲಿ ನಡೆದ ಪ್ರಸಂಗವೊಂದನ್ನು ಕುರಿತು ನಿಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ಳೋಕೆ ಇಷ್ಟಪಡ್ತೀನಿ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ vedasamskruti youtube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಸಮುದ್ರ ದಾಟಲು ಬೃಹತ್ ಕಾರ್ಯಸಾಧನೆ ನಡೆಯುತ್ತಿತ್ತು. ವಾನರ ವೀರರು ದೊಡ್ಡ ದೊಡ್ಡ ಬಂಡೆಗಳನ್ನು, ಮರದ ದಿಮ್ಮೆಗಳನ್ನು ಹೊತ್ತು ಸಮುದ್ರದಲ್ಲಿ ಸೇತುವೆ ನಿರ್ಮಿಸಲು ಹಗಲಿರುಳು ಶ್ರಮಿಸುತ್ತಿದ್ದರು. ವಾನರ ಕಾರ್ಯಗಳನ್ನು ಕಣ್ಣಾರೆ ಕಂಡ ರಾಮ ಲಕ್ಷ್ಮಣರು ಅವರ ಒಂದೊಂದೇ ಕಾರ್ಯಗಳನ್ನು ಶ್ಲಾಘಿಸುತ್ತಿದ್ದರು. ವಾನರ ತಮ್ಮ ಪ್ರಭುಗಳು ತಾವು ಮಾಡಿದ್ದ ಕಾರ್ಯಗಳನ್ನು ಹೊಗಳುತ್ತಿದ್ದದನ್ನು ಕಂಡು ಇನ್ನಷ್ಟು ಹೆಚ್ಚು ಪರಿಶ್ರಮದಿಂದ ಕೆಲಸ ಮಾಡತೊಡಗಿದ್ರು. ಸಮುದ್ರದ ದಡದಲ್ಲಿರುವ ಎರಡು ಅಳಿಲುಗಳು ಅವರನ್ನು ಗಮನಿಸುತ್ತಿದ್ವು. ಅವು ತಮ್ಮಲ್ಲೇ ಮಾತನಾಡಿಕೊಂಡವು, ನಾವು ಅವರ ಮುಂದೆ ಅಲ್ಪಶಕ್ತಿಯುಳ್ಳವರು, ಅವರು ಮಾಡುತ್ತಿರುವ ಈ ಸೇವೆಯನ್ನು ನೋಡಿ ನಮಗೂ ಉತ್ಸಾಹ ಬರುತ್ತಿದೆಯಲ್ಲ ಎಂದು ಯೋಚಿಸಿ ಒಂದು ನಿರ್ಧಾರಕ್ಕೆ ಬಂದವು. ನೀರಲ್ಲಿ ಒಮ್ಮೆ ಮುಳುಗಿ ಎದ್ದು ಮರಳು ರಾಶಿಯ ಮೇಲೆ ಹೊರಳಾಡಿದವು. ನಂತರ ಮತ್ತೆ ಸೇತುವೆ ಬಳಿ ಸಾಗಿ ತಮ್ಮ ದೇಹದಲ್ಲಿದ್ದ ಕಣಗಳನ್ನು ಸೇತುವೆಗೆ ಸೇರಿಸತೊಡಗಿದವು. ಸೇತುವೆಯಲ್ಲಿ ಸೇರಿಸತೊಡಗಿದ ಪುಟ್ಟ ಪುಟ್ಟ ಉಸುಕಿನ ಕಣಗಳನ್ನು ನೋಡಿ ಅದೇನೋ ಸಂತಸಪಟ್ಟವು. ದಿನವಿಡೀ ಅದೇ ಕೆಲಸವನ್ನು ಮಾಡಿದವು. ಆದರೆ ಅದು ಯಾರ ಗಮನಕ್ಕೂ ಬರಲಿಲ್ಲ. ದೂರದಲ್ಲಿ ಕುಳಿತಿದ್ದ ಶ್ರೀರಾಮ ಅಳಿಲುಗಳು ಈ ಕಾರ್ಯವನ್ನು ಗಮನಿಸಿದ. ಸ್ವಾರ್ಥರಹಿತ ನಿಷ್ಕಲ್ಮಶ ಸೇವೆಯನ್ನು ನೋಡಿ ಕರಗಿದ. ರಾಮನು ಪ್ರೀತಿಯಿಂದ ಅವುಗಳ ಬಳಿ ಬಂದು ತನ್ನ ಬೆನ್ನ ಮೇಲೆ ಸವರಿದ. ಅಳಿಲುಗಳು ಬೆನ್ನಿನ ಮೇಲೆ ರಾಮನ ಬೆರಳುಗಳ ಗುರುತು ಮೂಡಿತು. ಆ ಗುರುತುಗಳು ಶಾಶ್ವತವಾದ ಮೂರು ಪಟ್ಟಿಗೆಗಳಾಯಿತು. ಇದನ್ನ ಕಂಡು ಆ ಅಳಿಲುಗಳು ತಮ್ಮ ಸೈನ್ಯವನ್ನೇ ಕರೆದುಕೊಂಡು ಬಂದವು. ಗೆಳೆಯರೇ, ಆರಾಧನೆ, ಉತ್ಸವ ಇವೇ ಮೊದಲಾದ ಸಾಮಾಜಿಕವಾದ ಕಾರ್ಯಗಳಲ್ಲಿ ಅಲ್ಪಶಕ್ತಿ ಅಲ್ಪ ಸಂಪತ್ತಿನಿಂದ ಮಾಡಿದ್ದು ಬೇರೆಯವರ ಕಣ್ಣಿಗೆ ಕಾಣದಿದ್ದರೂ ಸಹ ಸರ್ವತ್ರ ವ್ಯಾಪ್ತನಾದ ಭಗವಂತ ಅದನ್ನು ನೋಡಿ ಸಂತುಷ್ಟನಾಗಿ ಅನುಗ್ರಹಿಸುವುದರಲ್ಲಿ ಸಂದೇಹವಿಲ್ಲ. ನಾವು ಮಾಡುವ ಸೇವೆ ಇನ್ನೊಬ್ಬರು ನೋಡುವುದಕ್ಕಾಗಿ ಅಲ್ಲ. ನಮ್ಮ ಕೆಲಸ ಎಷ್ಟು ದೊಡ್ಡದು ಎನ್ನುವುದು ಮುಖ್ಯವಲ್ಲ, ದೇವರಿಗೆ ಪ್ರೀತಿ ಪಾತ್ರವಾಗುತ್ತದೆಯೇ ಅಷ್ಟೇ ಮುಖ್ಯ. ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.